ಏನ್ರಿ ನೀವು ಯಪ್ಪ, ನಡ್ರಸ್ತೆ ಮೇಲೆ ಮಕ್ಕಳು ಮರಿ ಹೆಣ್ಮಕ್ಳು ಅಡ್ಡಾಡ್ತಿರ್ತಾವ, ಒಂದಿಟ್ಟು ದಾರಿ ಬಿಟ್ಟು ನಿಂದ್ರ ಚಂದ ಕಾಣತ್ ನೋಡಿ.
Shut up useless lady.
ಯಾಕ್ರಿ ಅಪ್ಪರ ನಮ್ಮೂರಿಗೆ ಬಂದು ನನಗ ಬಾಯಿಗೆ ಬಂದಂಗ ಮಾತಾಡ್ತಿಲ್ಲ, ಹೆಂಗೈತಿ ಮೈಯಾಗ?
ಮೈಯಾಗ ಆರಾಮ್ಸ್ ಗೋ. ಡಬ್ರಿ ಅನ್ನ ಸಾರು ತಿಂದು ಮಲ್ಕೋ ಹೋಗ್ಸ್.
ಅನ್ನ ಸಾರು ತಿಂದು ಮಲ್ಗೋದು ನೀ ಯಾಕೆ ಹೇಳ್ತೀಯ ಯಪ್ಪ? ಯಾರ್ ನೀನ?
I am foreigns.
ಫಾರೆನ್ಸ್?
Yeah.
ಅಲ್ಲಿ ನಿಂತ್ರ ಇಲ್ಲಾಕ್ ಬಂದಿ ಹೋಯಪ್ಪ?
Picture shooting is.
ಪಿಕ್ಚರ್ದವ್ರು ಬಂದಿರಾ?
ಹಾ, ಪಿಕ್ಚರ್ಸ್.
ಯವ್ವ, ಈ ಹಳ್ಳಿ ಗಾಡ್ನಾಗ ಏನ್ ಸಿಗುತ್ತ ಯಪ್ಪ?
ಹೇ, ಭಾಳ ಸಿಗತ್ಸ್.
ಭಾಳ ಸಿಗುತ್ತ.
ಯಾ.
ಪಿಕ್ಚರ್ ಹೆಸರೇನ್ರಿ ಯಪ್ಪರ?
ಮಕ್ಕಂಡಲ್ಲೇ ಸಿಕ್ಕೊಂಡವರು.
ಏನಂದ್ರಿ?
ಮಕ್ಕಂಡಲ್ಲೇ ಸಿಕ್ಕೊಂಡವರು.
ಹೌದ್, ನಾ ಎಲ್ಲ ಬ್ಯಾರೆ ಕೇಳ್ದಂಗಿತ್ತು ಯಪ್ಪ ಅದು.
No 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 no.
ಹೌದ್ರಾ?
ಪುಟಾಣಿ ತಿಂದ ಪುಕಣಿಯರು.
ಪಟ್ಟಣಕ್ಕೆ ಬಂದ ಪತ್ನಿಯರು.
ನಮ್ದೇ ಡೈರೆಕ್ಟ್ಸ್.
ಚಲೋ.
ಯಾ.
ಹೀರೋಯಿನ್ ಎಲ್ಲೇಕೆಪ್ಪ?
ಹೀರೋಯಿನ್ ಫಾರೆನ್ಸ್.
ಫಾರಿನ್ ನಿಂತ್ರ ಬಂದಾರ.
ಯಾ.
ಚಲೋ. ಅಲ್ಲ, ಹಾ,
ಕುದುರೆ ಮೇಲೆ ಕುಂದ್ರಿಸ್ ಓಡಿ ಹೋತ್ಸ್.
ಕುದುರೆನ ಓಡ ಹೋತ?
ಎಸ್.
ಮತ್ತ ಆ ಅಮ್ಮನ ಗತಿ ಏನಾತು?
ಹೀರೋಯಿನಿ ತಗೊಂಡು ಹೋಗೈತಿ ಅದ.
ಮತ್ ಹುಡ್ಕ್ಯಾಡ್ಕೊಂಡು ಕರ್ಕೊಂಡ್ರ ಬರ್ರೋ ಯಪ್ಪ.
ಕುದುರೆ ಬೇಸರ ಆದ್ರೆ ಬರ್ತಾಳಕಿ ಸೀದಾ.
ಕುದುರೆಗೆ ಅಕ್ಕಿ ಬ್ಯಾಸರ ಆಗ್ಬೇಕೇನ, ಅಕ್ಕಿಗ ಅದು ಕುದುರೆ ಬ್ಯಾಸರ?
ಏನೋ ಒಂದು ಆತ್. Shut up nonsense.
ಹೋಗ್ಲಿ ಬಿಡ್ರಿ, ಅವಾಗಿಂತ್ರ ಮಾತಾಡತ್ರಿ.
ಯಾ.
ಗುರುತು ಪರಿಚಯ ಸಲುವಾಗಿ ನಿಮ್ಮ ಹೆಸರು ಹೇಳ್ರಲ್ಲ.
ಹೆಸರು Michael Jackson,
ಹಾ, ನಿಮ್ಮ ಅಪ್ಪರ ಹೆಸರು?
cycle Jackson,
ನಿಮ್ಮ ಅಡ್ಡ ಹೆಸರು?
Mary Amos.
ಇದೇನ್ರಿ ಒಂಥರ ವಿಚಿತ್ರ ವಿಚಿತ್ರ ಅದ
Yeah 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 ಎಲ್ಲ ಹೈಬ್ರಿಡ್ ತಳೀಸ್.
ಯಪ್ಪ. ಮತ್ತ ಏನ್ರಿ ಅದೇ ಅದೇ ಗುರುತು ಪರಿಚಯ ಸಲ ನಿಮ್ಮ ಮಸಡಿ ತೋರಿಸ್ರಲ್ಲ.
ಯಾ. What? ಮುಖ ನೋಡ್ತಿದ್ದಾವ್ಸ್ ಟೆಕ್ಸ್
ಹ್ಞೂ ರೀ, ಮನೆ ಕರ್ಕೊಂಡು ಹೋಗಂತ ಕಪ್ಚ ಏನು ಹೊಲಸದಿಯೋ ತಂದೆ ನೀ, ಏನಾರ ತೋರ್ಸಂದ್ರೆ ಏನಾರ ತೋರಿಸ್ತೀಯ ಯಾ ನಮ್ಮನೆ.
ವಾಟ್ಸ್. ನಾವು ಅದಕ್ಕೆ ಮಖ ಅಂತಿದಾವ್ಸ್.
ಹಂಗಾದ್ರೆ ನಿಮ್ದು ಅದನ್ನ ತೋರ್ಸಪ್ಪ.
ಅದನ್ನ ನೋಡ್ತಿದ್ದಾವ್ಸ್ ಟೆಕ್ಸ್. ಮಾತೆತ್ತಿದ್ರೆ ಹೆಣನ ಹೊರ್ತೈತಿ ಅವನು ಅವನೇನು. ನಾ ಕ್ವಾಮರನ ಕ್ವಾಮರಾಮನ. ಏ ನನ್ನು ಅಲ್ಲಿವ ಇವು ಅಪ್ಪಾರು ಇವು ದೋಬಿ ಕೊಟ್ಟ ಬಾ ಹೋಗು ಅಂತಂದಿದ್ರಪ್ಪ. ಅಲ್ಲಿ ಹೋಗಿನಿ ಹೊಲಸಾಗಿಲ್ಲ ಹೊಲಸು ಮಾಡ್ಕೊಂಬ ಅಂತಂದ. ಉಳ್ಳಾಡಕತ್ತೀನಿ ಹೊಲಸೇ ಆಗವಲ್ಲು.
ಯಾಕೆ ಚಿಂತೆ ಮಾಡ್ತೀನಿ, ನೆಲದ ಮೇಲೆ ಮಕ್ಕಳು ಹಾಕಿ ಕಚ ಪಚ ತುಳಿದು ಬಿಡ್ತಾನೆ ಹೊಲಸ.
ತುಳ್ಯಾಕ ಗಂಟೆ ಬಿದ್ದಿ ನೀನು. Shut up. No Kannada, only English.
ಭಾರಿ ಇಂಗ್ಲೀಷ್ ಮಗೊಂದು.
Yeah.
ನೀ ಯಾವಾಗ ಕಲ್ತು ಬಕ್ಕ ಬರ್ಲಿ ಬಿದ್ದಿ?
ಈಗ ಒಂದ್ ತಾಸಾತ್ಸ್.
ವರ್ಷಾನ್ಗಟ್ಲೆ ಮಣ್ಣು ಹೊತ್ತವ್ರ ಪಾಸ್ ಆಗೋದು ಸುದ್ದಿಲ್ಲ.
ಯಾ
ಇದು ಒಂದ್ ತಾಸ್ನಾಗ ಕಲಿತಂತ. ನೀ ಯಾವಾಗ ಕಲ್ತಿ ಯಪ್ಪ?
ಯಾ ಐ, ಇಲ್ಲಿಂದ ಕಚ್ಚಾ ರೋಡ್ನೆ ಬಂದ್ಬಿಟ್ಟೆ, ಕಲ್ತ್ಬಿಟ್ಟೆ.
ಅಲ್ಲಿ ನಿಂತ್ರ ಇಲ್ಲಿ ಬರೋದ್ರ ಕಲ್ತ್ಬಿಟ್ಟೆ.
ಯಾ ಬೇಕಾದ ಕೆಲ್ಸ
ಈಗ ನಾ ಏನ ಕೇಳಿದ್ರೆ ಹೇಳ್ತಿ? ಅವ್ವಗೇನಂತಾರ?
ಹೌಸ್.
ಅಪ್ಪಗ?
ನಾವು ಅವರು ಎಲ್ಲ ನಮ್ಮ ಸ್ಟೂಡೆಂಟ್ಸ್.
ಅವ್ರನ್ನ ತಗೊಂಡ ಹೋಗಿದ್ದೇನ?
ಯಾ
ಕಾಕಾಗ ಏನಂತಾರ? ಅಪ್ಪನ ಅಕ್ಕನ ಅಕ್ಕನ ತಂಗಿ ಮಗಳ ಮಗಗೆ ಏನಂತಾರ ಹೇಳ್ರಪ್ಪ. ಓ
ಅವು ಇದು ಭಾಳ ಉದ್ದ ಆತ್ಸಿದ. ಇದು ನಮ್ದ್ರ ಬಂದೇ ಇಲ್ಲ ಬುಕ್ದಾಗ ಇದು.
ಮತ್ತ
ಆದ್ರೂ ನಾವು ಆ ಅಕ್ಕ ಅವನ ಅಪ್ಪನ ನಿಮ್ಮ ಅವನ ಏ ನಿಮ್ಮ ಅಕ್ಕನ ಏ ನಿನ್ನ ತಾ ಅಕ್ಕನ ಔಸ್,
ಏಯ್ ಹಿಂಗ್ಯಾಕಿದೆ?
ಅದು ಉಸ್ ಹಚ್ಬಿಟ್ರೆ ಮುಗಿದೋತೆ ಇಂಗ್ಲಿಷ್.
ಹೌದಾ? ಇಟ್ಟ ಇಟ್ಟು ಸರಳಿದ್ರೆ ನಾನು ಕಲ್ಕೊಂತ ಬರ್ತಿದ್ದಲ್ಲೋ ಹಿರಿಯ.
ಯಾ ಯಾ
ಹಂಗಾದ್ರೆ ನನಗೂ ಇಂಗ್ಲಿಷ್ ಬಂತು ಹೇಳ.
ಹೇಳು.
ಏ ನೀವೇನು ಕಲಿತೀರಿ, ನಾ ಹೇಳ್ತೀನಿ ನೋಡೀಗ.
ಯಾರು?
ಇದು ಹಣೀಸ್, ಇದು ಕಣ್ಣು, ಇದು ಮೂಗಸ್, ಇದು ಬಾಯಿ, ಇದು ಯಾದೀಸ್, ಇದು ಹೊಟ್ಟೆ.
ಯವ್ವ. ಎಸ್ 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 ಎಸ್. ಏಯ್ ಕೆಳಗೆ ಬರಬೇಡ, ಏಯ್ ಡೇಂಜರ್ ಐತ್ಸ್.
ಅದ ಇದು
ಹೋಗು, 100ಕ್ಕೆ 100 ಮಾರ್ಕಸ್ ಫಿಕ್ಸ್ ಹೇಳಿ ನನಗೆ. ಹೋಗು.
ಶಾಣೆ ಅಂದ್ಯ?
ಹ್ಞೂ ಶಾಣೆ ನೀನು ದಡ್ಡ ಅಂದವ ಯಾವ ನೀ ಶಾಣೆನ ನೀನು.
ಯವ್ವ ನೀ ಯಾವಾಗಂತ ನಿಮ್ಮ ಹೊರಕತ್ತಿದ್ದಾಗ್ರಿ ನಿಮ್ಮ ನೀವೇನು ಅದಿರಲ್ಲ, ನೀವೇನು ಅದಿರ, ಏನು ಮಾಡ್ಲಿ ನಿಮ್ಮನ್ನ ಅನಿಸ್ತ ಜೀವ, ಏನು ಮಾಡಕ್ ಆಗೋಲ್ಲ ನನಗೆ.
ಏನ ಆಗೋದಿಲ್ಲ.
ಅಪ್ಪಿ ಇದಕ್ಕೇನಂತಾರ?
ಹ್ಞೂ ಅದು ಕೋಟಾಸ್.
ಚಂದ ಐತ್ ನೋಡ, ಚಂದ ಕಾಣತ್ತಿ.
ಹ್ಞೂ ಹಂಗೆ ಅಂಗೀಸ್ ಅದ ಬನೇನ್ಸ್ ಪ್ಯಾಂಟಾಸ್.
ದೃಷ್ಟ ಇದೇನು ಮನೇನ್ಲೇ ಇದು? ಇದೇನು ಇದೇನು?
ಜಗ್ಬಡ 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 ಬರಬೇಡ ಜಗ್ಬಡ, ಮರ್ಯಾದೆ ಹೊಕ್ಕೈತಿ. ಅರ್ಜೆಂಟ್ ಬೆಲ್ಟಾಸ್. ಅದು ಹೂಸ್ ಹೂಸ್.
ಅದು ಹೂವು.
ಕನ್ನಡದಲ್ಲಿ ಹೂವು, ಇಂಗ್ಲಿಷ್ನಾಗ ಹೂಸ್.
ಇದು
ಬಡಗೀಸ್.
ಇದೇನ ಹಿಡ್ಚಂದೈತಿ ಎಲ್ಲ ನೋಡಿರ್ತ.
ಟೊಯ್ ಟೊಯ್ ಟೊಯ್ಸ್ ಟೊಯ್ಸ್ ಟೊಯ್ಸ. ಬಿಚ್ಚ ಬ್ಯಾಡ್ಸ ಬಿಚ್ಚ ಬ್ಯಾಡ್ಸ ಟೊಯ್ಸ.
ಮನ್ಯಾಗ ಒಗದ್ ಹಾಕಿ ಜಂಪರ್ ಎಲ್ಲೈತಂತ ನಾ ಹುಡುಕ್ಯಾಡಕತ್ತೀನಿ ನೋಡ್ರಿ.
ಯಾರ್ದದ?
ನಮ್ಮ ಅವ್ವಂದ
ಅದಕ್ಕೆ ಬೆಚ್ಚಗೈತೆ ನೋಡಿ ಬಂಗಾರಿ. ಇದನ್ನ ಕೊಳ್ಳಿಗೆ ಸುತ್ಕೊಂಡು ಹೊಂಟ್ಬಿಡ್ತೀನಿ ಈಗ.
ಇದನ್ನ ಕಟ್ಕೊಂಡು ಹೋಗು.
ಏನೋ ಅನ್ನೋ ನಿಮ್ಮ ಒಂದು ಏರ್ಕೊಲ್ಡ್.
ದಾರಿನಿಂದ ವಿಷಯ ಬಿಡದ್ನೆಲ್ಲ.
ಏನಾತ?
ಸುದ್ದಿ ಗೊತ್ತೈತ ನಿನಗ?
ಯಾವ್ದವಿ?
ಸರಸ್ವತಿ ಇಲ್ಲ ಸರಸ್ವತಿವ, ಸರಸ್ವತಿ ಇಲ್ಲ ಸರಸ್ವತಿವ, ಸರಸ್ವತಿ ಇಲ್ಲ ಸರಸ್ವತಿ ಅವ್ವ
ಹ್ಞೂ ಹೇಳು, ಮುಂದೆ ಹೇಳು, ಮುಂದೆ ಹೇಳು.
ಹೇಳ್ತೀನಿ ತಡಿ, ಅದು ಬರ್ಬೇಕು ಅಲ್ಲಿ
ಯಾಕ ತಂಡ್ಯಾಗ ತಿಂಡಿ ಐತೆ ನಿಂದು? ಏನದ ವಿಷಯ ಹೇಳು.
ಹೇಳ.
ಹಾಂ ಹಾಂ
ಸರಸ್ವತಿ ಬಿಲ್ಲ ಆಕಿ ಗುರ್ರ ಜಪ ಜೊತೆ ಓಡದ
ಪಾಪ ಅವ್ರು ನಿಂತಾರ ದಗುಸಿ ಅವ್ರನ್ನ ಎಲ್ಲರ. ನಿಮ್ಮವು ನಿನಗೆ ಬ್ರೇಕ ಇಲ್ಲ ನಿನಗೆ, ಹಂಗಾರೆ ರಿಮ್ಮನ ಹೊಕ್ಕಿ ನೀನು. ಎದ್ರಿದ್ದವ್ರು ಕಲಾಸೆ ಅವರು ಬಾಯ್. ಅಲ್ಲ ಪಾಪ ಹುಡುಗ ಗೊತ್ತಾಗೈತೆ ನೋಡದು. ಏ ನಿನ್ನ ಒಯ್ದಂದು ಅದು ಹಂಗಾಗಿಲ್ಲವಿ.
ಮತ್ತೆ ಹೆಂಗಾಗೈತಿ?
ಮನ್ಯಾಗ ಯಾರು ಇರ್ಲಾರ್ದು ಹೊತ್ತು ನೋಡಿ ಅದೈತಲ್ಲದ ನಾಗಪ್ಪ, ಅವ ನಾಗಪ್ಪ, ಏ ನಾಗರಾಜ ಮುದುವಾಡ,
ಯಾರು ಯಾರು? ನಮ್ ದೊಡ್ಡಪ್ಪರ.
ಹಾ ಆ ಎಮ್ಮನ ಮೇಲೆ ಏರ್ ಹೋಗಿದ್ದ.
ಹೆಂಗ ಏರಿ ಹೋಗಿತ್ರಿ?
ಹಿಂಗ ಏರೋದು
ಹೆಂಗ ಏರೋದು?
ಹಿಂಗ್ ಮಾಡಿದ್ನ ನಾನು. ಹಿಂಗ ಸರಳ ಹಿಂಗ ಏರಿ ಮೇಲೆ ಏರಿ ಮೇಲೆ ಕೆಳಗೆ ಹಾರಿ ಹಕ್ಕಿ ಬಂದ ಕುಂತೈತಲ್ಲೋ ಮಾವ, ಕಾದೈತೆ ಕೊಬ್ಬೈತೆ ಸೊಕ್ಕೈತೆ.
ಏರಿ ಮೇಲೆ ಏರಿ, ಆ ಮೇಲೆ ಕೆಳಗೆ ಹಾರಿ, ಆ ಹಕ್ಕಿ ಬಂದು ಕುಂತೈತಲ್ಲ ಮಾವ. ಕಾದೈತೆ, ಆ ಕೊಬ್ಬೈತೆ, ಆ ಸೊಕ್ಕೈತೆ.
ಬಲಾತ್ಕಾರ ಮಾಡಕ್ ಹೋಗಿದ್ದವ.
ಅಯ್ಯವ್ವ, ನಿನ್ನ ಹೆಣ ಎತ್ಲಿ, ನಿನ್ನ ಬಾಯಾಗರ ಮಣ್ಣು ಹಾಕ್ಲಿ, ನಿನ್ನ ಸೊಟ್ಟಾಗ ಲಾಟರ್ ಕಟ್ಲಿ, ನಿನ್ನ ಹೆಚ್ಚಾಗಿ ಸಜ್ಜೆ ಬಿತ್ಲಿ, ನಿನ್ನ ಕುಡಿಯಾಕ ಕುದಿಸಿ ಕುಡ್ಕೋತ ಬರ್ಲಿ, ನಿನ್ನ ತಲೆ ಮೇಲೆ ಅಟ್ಟೆ ಕಟ್ಲಿ.
ಇನ್ನೊಂದ್ ಬಿಟ್ಟೆಲ್ಲ ಉಡ್ದಾರದಾಗ ಉಪ್ಪು ಕಟ್ಲಿ.
ಯಾವುದು ನೆನಪಾಗ್ಲಿಲ್ಲ ನೋಡ ಹಿರಿಯ. ನಿನ್ನ ಬೈದು ಏನು ಮಾತಾಡ್ತೀವೋ ಏನು ಮಾತಾಡ್ತಿ
ಅಚ್ಚ ಕನ್ನಡ.
ನನಗೆ ಗೊತ್ತಿರಲಿಲ್ಲ ನೋಡ ಕಸ್ತೂರಿ ಕನ್ನಡ ಅಂತೇಳಿ. ಹಾ, ಮೊದಲ ನಮಗ ಅನ್ನ ಹಾಕೋ ದಣಿಗಳವರು. ಅಲ್ಲೋ ಮುದುಕ ಮನುಷ್ಯ ಕಾಣ ಕಾಣ ಕೂಸ್ ಕೂಸ್ ಈ ಕೂಶ್ ಇದ್ದಂಗೆ
ಅವನ ಕೈಯ ಸಿಕ್ಕ ನೋಡು, ಬಾಯಿ 9 ತಿಂಗಳಿಗೆ 4 4 ಕೂಸು ಕೊಡ್ತಾನವ. ನೀ ಮುದುಕ್ರ ಮುಸುಕಿನಾಗ ಹೀ ಮಾಡ್ತಾರ.
ಯಾರ ಓದಿಸ್ತಾರ
ಎಲ್ಲರೂ ಹಂಗಿರಂಗಿಲ್ಲ, ಅಂಥವ್ರ ನನ್ನ ಮಕ್ಳು ಹಂಗಿರ್ತಾರ ಅವರು.
ಇರ್ತಾರ. ಏಯ್ ನಾ ಹೇಳಿದ ಬರ್ಬರೆ, ನಾಳೆ ಬರ್ಬರೆ.
ನಾ ಹೇಳಿದ್ದು ಬರಬರಿ. ನಿನ್ನೇನು ಇವ ಬಂದಿಲ್ಲವ, ಹೆಂಗಸರು ಕಾಣ್ಲಾರ್ದವ, ಮಂದಿ ಹೆಂಡ್ರ ನೋಡವ.
ಮಂದಿ ಹೇಳ್ರಿ, ಮಂದಿ ಹೇಳ್ರಿ, ಯಾರು ನೋಡಿದ್ರು?
ಮತ್ತೆ ನೀನ್ ನೋಡ್ದವ ಮೊದ್ಲು ಅವನ ಅಂತ ಅಂದ್ರ ಹಿರಿಯಾಗಿ ಬಂದಾನಲ್ಲ.
ಏ ಮದುವೆ ಮಾತುಕತೆ ಮಾಡೋ ಮುಂದ ದೊಡ್ಡೋರು ದೊಡ್ಡೋರು ಹೂ ಈಗ ಸಿಳ್ಳು ಬಿಸಾಕತ್ತ ಅವ್ರ
ಹಾ ಅದೇ ಅದೇ ಅವ ಬಂದಾನ ಅವ. ಸುಮ್ಮರು ಸೈಡ್ ನಿಂದ್ರೆ ಹೇಳ್ತೀನಿ ನಿನಗ, ಬರ್ಲಿ ಅವನು.
ಅಲ್ಲಿಂದ್ರ
ಇವನು ನಾನು ಬಡಗಿನ ಕಳವು ಮಾಡ್ಯಾರ್ರಿ. ಯಾವ ಕಳವು ಮಾಡ್ಯಾನ ಯಾರಿಗೆ ಗೊತ್ತೈತಿ? ನಾನು ಬಡಗಿನ ಸಿಗಲ್ಲಾಗ್ಯದ, ಎಲ್ಲಿ ಐತಿ, ಏನು ಮಾಡಾಕತ್ತೈತಿ? ಬಡಗಿಲ್ಲಾರ್ದ ಮುಂದಿನ ಕೆಲಸ ಇಲ್ಲ. ಇವ ಯಾರು ನಿಂತನೋ ಮಾರಾಯ? ಯಾರೋ ಸಾಹೇಬ?
ಏಯ್ ನಾನ್ ಸೆನ್ಸ್, ಸೈಡ್ ಗೋಸ್.
ಏ ಇವನವನು ಏನೇನು ಅನ್ನಕತ್ನಲ್ಲೋ ಇವ.
I am foreigns.
ಓ ಪಾರ್ಯಂದವ, ಇಲ್ಲಿ ಯಾಕೆ ಬಂದಿರೋ ಯಪ್ಪ?
Yeah yeah yeah. ಬಚ್ಚಲ್ ಮನಿ ನೀರು ಚೆಕ್ ಮಾಡಕ್ ಬಂದಿದ್ದಾವ.
ಬಚ್ಚಲ್ ಮನಿ ನೀರು ತಗೊಂಡು ಏನು ಮಾಡೋರು?
ಅಲ್ಲಿ ಫಾರಿನ್ ಮಂದಿಗೆ ಕೊರೋನಾ ಭಾಳ ಬಂದೈತೆ ಸರ್. ಇಲ್ಲಿ ನೀರು ಕುಡಿಸಿಬಿಟ್ರೆ ಕಡಿಮೆ ಆಗುತ್ತೆ ಸರ್. ಇಲ್ಲಿ ಡೋಲೋ 650 ರಾಗಿ ಮುದ್ದಿ ಕಲಾಸ್.
ಅಲ್ಲ ಅವನು ಈ ಉದ್ಯೋಗ ನನಗ ಗೊತ್ತಿದ್ದಿದ್ದಿಲ್ಲ. ನಮ್ಮ ಗೌಡಪ್ಪಂಗೆ ಹೇಳ್ತೀನಿ ನಾ. ಅವನು ಶೇರೆ ಫ್ಯಾಕ್ಟ್ರಿ ತೆಗಿಯಕತ್ತ ನಾವು, ಈ ಔಷಧಿ ಫ್ಯಾಕ್ಟ್ರಿ ಒಂದು ತೆಗಿಲಿ ನಾವು. ಕರೋನಾ ಮಾಯನ.
ಪಲಾಸ್.
ಆಯ್ತಾಯ್ತು. ಇಲ್ಲ ಈ ದನಿ ಎಲ್ಲ ಕೇಳ್ದಂಗೈತು ಮರೇನ. ಅಲ್ಲ ಸ್ವಲ್ಪ ಮುಖಾರ ತೋರಿಸ್ತೀನಿ ಅಪ್ಪ.
ಮಖ ನೋಡ್ತಿದ್ದಾವ್.
ಹೌದೌದು.
ಟೆಕ್ಸ್.
ಏಯ್ ಏನು ಹೊಲಸ್ಗೇಡಿ ಅದನೋ ಮರ್ರಿ ಅವ.
ನೋ.
ತಮ್ಮ ನಾ ಮುಖ ಹೇಳಿನ್ವೋ.
ನಾವು ಅದಕ್ಕೆ ಮುಖ ಅಂತಿದ್ದಾವ್.
ಏ ಅವನವನು ಬರ್ಗೆಟ್ಟವನ.
ಇವತ್ತು ಊಟಕ್ಕೆ ಏನ್ ಮಾಡಿದ್ದೀರಾ? ಏನ್ ಮಾಡ್ತೀರಾ?
ಇಲ್ಲಪ್ಪ ನೀನ್ ಬೇಕಂತಂದ್ರೆ ಹಾಲ್ನಾಗ ಏಲಕ್ಕಿ ಹಾಕಿ ಕೊಡ್ತೀವಿ.
No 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 no, ನಮಗೆ ಹೇಲಿಗೆ ತುಪ್ಪ ಮಾಡಿ.
ಅದು ಏನಂತೀವೋ ಮಾರಾಯ?
ಅದು ಹೀಗೆ ವೈಟ್ ಇರುತ್ತೆ, ಆ ಗುಂಡಿಗೆ ಮಾಡ್ತಾರೆ, ಒಳಗೆ ಹೀಟು ಹೀಟು ತುಂಬತೈತಿ.
ಹಾ ಹಾ
ಗುಣಿ ತಗೊಂಡು ಆಡಿಸ್ಬಿಟ್ರೆ ಇಟ್ಟು ಅಡಲಾಕೈತಿ.
ಇವನು
ಯಾ ಯಾ ಗುಣಿ ಗುಣಿ. ಹ್ಞೂ.
ಚಪಾತಿ ಹೋಳ್ ಏನಂದ್ಯಪ್ಪ? ಏಯ್ ಥೂ, ಹೋಳ್ಗಿ ತುಪ್ಪ ಅನ್ನೋ ಪಿಂಡ್ರಿ ಮಗನ.
ಹೇಲಿಗೆ ತುಪ್ಪ. ಯಾ ಯಾ ಯಾ.
ಯಾ ಜಿಲ್ಲದವ ಬಂದಾನೋ ಮಾರಾಯ. ಹೋಳ್ಗಿ ತುಪ್ಪ.
ಅದು ಇದು ಮಾಡಿಸ್ರಿ.
ಹ್ಞೂ ಮತ್ತೇನಪ್ಪ?
ಅದು ಬೆದಿಗೆ ಬಂದಿದ್ದು ಕಾಯಿ.
ಭಾಳ ಮಾಡಿ ಇವ ಬೆದಿಗೆ ಬಂದಿರ್ಬೇಕು, ಅದಕ್ಕೆ ಮಾತಾಡಕತ್ತಾನೆ. ಯಪ್ಪ ಹಿತ್ತಲ್ದಾಗ ಹೋದು ಕ್ವಾಣ ಇರ್ತಾವು,
ನೋ ಮ್ಯಾನ್.
ನಿನ್ನ ಕಟ್ಟಿ ಬಿಡ್ತೀನಂತ ಹೊಂಟು ಬಿಡ್ತಿದ್ದೆ ಹಂಗ.
ಹೆಂಗೆ?
ಆ ಜಂಪಿಂಗ ಜಪಾಂಗ ಜಂಪಕ್ ಜಂಪಕ್ ಜಂಪಿಂಗ ಜಪಾಂಗ ಜಂಪಕ್ ಜಂಪಕ್ ಗಿಲಿ ಗಿಲಿಲ ಗಿಲಿ ಗಿಲಿ ಗಿಲ.
ಅದು ನಿಮ್ದು ಏನು ಕೆಲಸ, ಬರೀ ಉಯ್ತ್ ಉಯ್ತ್ ಅನ್ನೋದೇ?
ಹಾ ಅದನ್ನ ಮಾಡ್ಕೊಂತ ಕುಂದಿರ್ತೀನಿ ಬಾಯಪ್ಪ.
ಯಾ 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 ಯಾವ್ದು ನೋ ಮ್ಯಾನ್. ಅದು ಕೆಳಗೆ ಹಸಿರು ಹಸಿರು ಇರ್ತೈತಿ, ಮೇಲೆ ಮುಳ್ಳು ಮುಳ್ಳು ಚೋಲಿನ ಕೊಂಡಿ.
ಏನಂತ ನೀವ?
ಅದನ್ನ ನಾಲ್ಕು ಭಾಗ ಮಾಡಿ ಒಳಗೆ ಮಸಾಲಿಗೆ ತುಂಬತೈತಲ್ಲ.
ಓ ಬದನಿಕಾಯಿ.
ಯಾ.
ಯಪ್ಪ ಬದನಿಕಾಯಿ ಜೀವಂತ ಇತ್ತಂದ್ರೆ ನೀನ್ ಹೆಸರು ಕೇಳೋ ಉರ್ಲಾಕೋತಿತ್ತು ನೋಡ ಬದನಿಕಾಯಿ.
<laughs> ಅದು ಅದು ಇದು ಮಾಡಿಸಿ. ಅದು ಇದು ಮೂಲವ್ಯಾಧಿದು ಪಿಚಡಿ.
ಮತ್ತೇನು ಯಾರ ಕಾಲಂದು ಹೋಗಿರೋ ಮರೆ ಹೊಡ್ಕೊಂಡವ್ರು ಹೊಡ್ಕೋತಿನ. ಈ ಪಿಂಡ್ರಿ ಮಗನು ಒಳ್ಳೆ ಮಾತಾಡಿಸಿದ್ನಲ್ಲೋ ಮಾರಾಯ. ಯಾ ಮೂಲೆ ಕುಂತ ಏನ್ ಮಾಡುದಿಲ್ಲ ಅಲ್ಲಿ?
ನೋ ಮ್ಯಾನ್, ಮೂಲವ್ಯಾಧಿದು ಪಿಚಡಿ.
ಯಪ್ಪ ಹೆಂಗಿರ್ತದ ಹೇಳೋದೇರು
ಅದು ವೈಟ್ ವೈಟ್ ಇರುತ್ತೆ, ಬಿಳಿದು ಇಟ್ಟು ಉದ್ದ ಇರುತ್ತೆ. ಹಾ, ಕೆಳಗೆ ಹಸಿರು ಹಸಿರು ಇರ್ತೈತಲ್ಲ. ಹಾ, ಕೆಳಗನ ಮೇಲೆ ಯಾವ್ದೊಂದು ಸುಮ್ರ. ಹಾ, ಯಾ ಮ್ಯಾನ್ ಯಾ.
ಏನ
ಮೂಲವ್ಯಾಧಿದು ಪಿಚಡಿ.
ಥೂ ನಾವು ಮೂಲಂಗಿ ಪಚಡಿ ಅಲ್ಲೋ. ಏ ಬಾಯಿ ಐತೋ ಏನೈತೋ ನಿನ್ನ ಬಾಯಾಗ್ರ ಬಗನಿ ಊಟ ತುರುಕ್ಲಿ.
What is this ಬಗಣಿದು ಗೂಟ?
ಆ ನಿನ್ನ ಮಾತಾಡ್ಸಿನಲ್ಲಪ್ಪ, ಎಲ್ಲ ಹೇಳಬೇಕಲ್ಲ ಯಪ್ಪ.
ವಾಟ್?
ಇದು ತಿನ್ನೋದಲ್ಲಿ ಅಪ್ಪ, ಇದು ಬಡಿಯೋದು.
ವಾಟ್? ಓ, ಅದು ಬಹಳ ಹಾರ್ಡ್ ಆಗಿರುತ್ತಾ?
ಎಲ್ಲಿ ಎಲ್ಲಿ ಬಂದೀವ ನೀ? ಬಡಿಯೋದು ಹೇಳಿದ್ನೇನ, ಬಡಿಯೋದು ಅದು.
ಹಾ ಹಾ ಹಾ, ಆಯ್ತು ಬಂದೆ.
ಹ್ಞೂ ಬಾಯ್. ಹಾಂ, ನೀನು ಮನೆಗೆ ಬಾ, ನಾವು ಕರ್ನಾಟಕದವ್ರು ಅದೀವಿ, ಗ್ವಾಡ್ಯಾಗ ಬಡಿತೀವಿ. ನೀವು ಅಮೇರಿಕದವ್ರಲ್ಲ, ನಿಮ್ಮ ಕೈಯಾಗ ಕೊಡ್ತೀನಿ ನೀ. ಅಲ್ಲ ಪಿಂಡ್ರಿ ಮಗನ, ನಾನು ಬಡಿಗೆ ನೀನ ಕಳವು ಮಾಡಿ ಅಲ್ಲೇ
ಏ ಅಲ್ಲೊಂದು ಮುದುಕಿ ತಗೊಂಡು ಹೊಂಟಿತ್ತಿದನ್ನ ನಾ ತಗೊಂಬಂದೆ ಅದನ್ನ.
ತಗೊಂಬಂದ್ಬಿಟ್ಟು ನನ್ನ ಮಗ ಹಂಗ ಹಿಡ್ಕೊಂಡು.
ಆ ಮುದುಕಿ ಮನೆಗೆ ಹೋಗಿದ್ರಂತ ನೀವು ಬಡಗಿ ಬಿಟ್ಟು ಹೋಗ್ಯಾನ, ನಮ್ಮ ಪಂಡಿತರು ಬಂದಿದ್ರು ರಾತ್ರಿ ಅಂತೇಳಿ.
ಲೇ
ಹೇಳ,
ಅವೆಲ್ಲ ಹೇಳ್ಬಾರ್ದ್ಲೇ ಇಲ್ಲಿ
ಆ ಮುದುಕಿನೂ ಬಿಡ್ಲಿಲ್ಲಲ್ಲ ನೀನು.
ಹಂಗನ. ಅಲ್ಲಿ ನಿನಗೆ ಎಲ್ಲೆಲ್ಲಿ ಹೋಗಂದ್ರೆ ಎಲ್ಲಿಂದ ಎಲ್ಲಿ
ನಾ ಎಲ್ಲೆಲ್ಲಿ ಹೋಗಿದ್ದೆ? ಅದು ಇದಕ್ಕೆ ಹೋಗಿದ್ದೆ ನಾನು, ಆ ರೈಲ್ವೆ ಸ್ಟೇಷನಿಗೆ ಹೋಗಿದ್ದೆ.
ಎದಕ್ಕೂ ಯಾಕ?
ನೀವು ಬರ್ತೀನಂದ್ರಲ್ಲ, ಅದು ನಿಮ್ಮ ಅದು ಏನದು ಬ್ಯಾಗು ಬುಡ್ಡಿಂಗು
ಹಾಂ, ಲಗೇಜ್ಲೇ.
ಅದನ್ನ ತರಕ್ ಹೋಗಿದ್ದೆ ನಾನು.
ಹ್ಞೂ
ಆ ನಮ್ಮಪ್ಪ ನಮ್ಮ ಪಂಡ್ಯ ಬರ್ತಾನ, ಮತ್ತೆ ಅವನ ಗಾಡಿ ಯಾವ ಬರ್ತೈತಿ ಅಂದೆ.
ಹ್ಞೂ
3 ವರ್ಷ ಲೇಟ್ಸ್ ಅಂದವ.
ಅದಕ್ಕೆ
3 ವರ್ಷ ತನಕ ಅಲ್ಲಿ ಕೂತ್ಕೊಂಡ್ರೆ ಏನು ಪ್ರಯೋಜನ? ಮನೆಗೆ ಬಂದು ಗುದುಮುರಿಗೆ ಹಾಕಿದ್ರು ಒಂದು 5-6 ಮಕ್ಳು ಹಾಕವಂತೆ ಬಂದ್ಬಿಟ್ನೆ.
ಅವ ಅಲ್ಲೇ ಹೊಯ್ಕೊಂತ ಹೋಗ್ಲಿ ಅಂತ ಬಿಟ್ಟು ಬಂದ್ಬಿಟ್ಟೇನ.
ಏ ಮತ್ತೆ 3 ವರ್ಷ ತನಕ ಹೆಂಗ್ ಕುಂದ್ರ?
ಲೇ ಪಿಂಡ್ರಿ ಮಗನ, 3 ವರ್ಷ ಅಲ್ಲೇ.
3 ಅಂದ್ರ 3, ವರ್ಷ ಅಂದ್ರ ವರ್ಷ.
3 ಅವರ್ಸ್ ಅಂದ್ರೆ 3 ತಾಸು ಲೇಟ್ ಆಗಿ ಬರುತ್ತಂದವ ಗಾಡಿ.
ಹೆಂಗಂದ ನಾನು?
ನಮ್ಮ ಗೌಡಪ್ಪ ಇರುದೇನು ಇವ ಇರುದೇನು ಎರಡು ಒಂದ ನಡೀವು.
ಆಮೇಲೆ ಹೊಳ್ಳಿ ಬರಾಕತ್ತಿದ್ನಿಪ್ಪ. ಅವ ಒಂದ್ ಇದನ್ನ ಕೊಟ್ಟದು, ಇದು ಅದ ಹಿಂಗ ಏ ಅಲ್ಲಿ ನಮ್ಮ ಅಪ್ಪರ್ ಕಡೆ ಐತಲ್ಲ, ಅದು ಹಿಂಗ ಮಾತಾಡ್ತಾರಲ್ಲ, ಏ ಏ ಅದು ಮೊನ್ನೆ ನಿಮ್ಮ ಅವ್ವ ಹಿಂಗ ಮಾತಾಡಿದೆಲ್ಲ ಏನದ?
ಅಯ್ಯ ಅದನ ಪೋಣ ಪೋಣ
ಹಾ, ಫೋನ್ ಫೋನ್
ಏನು ಫೋನಲ್ಲಿ?
ಏನ ಫೋನಲ್ಲಿ?
ಪೋಣ ಪೋಣ
ಹಾ, ಫೋನ ಫೋನು.
ಏನು ಫೋನಲ್ಲಿ?
ಏ ಏನ ಫೋನಲ್ಲಿ?
ಪೋಣಲ ನಿಮ್ಮ.
ಹಾ, ಫೋನಲ್ಲೇ ನಿಮ್ಮ
ಬಾರೋ ಮಗನ, ಬರ್ಲೇ.
ಒದಸಿಡ್ತಿ ನೋಡ್ಲಿ ನೀನಂತ್ರು. ಆಕಿ ಮಾಡಿದ್ದು ಮಾಡಿದ್ನಿ ಅಟ್ಟ. ಅದು ನನ್ನ ಕೈ ಕೊಟ್ಟನಪ್ಪ, ತಗೋ ಮಾತಾಡಂದ. ಹಿಂಗ ಕಿವಿಯಾಗಿ ಇಟ್ಕೊಂಡೆ, ಹಲ್ವಾ ಹಲ್ವಾ ಅಂತ. ಏ 1-2 ಕಿಲೋ ಕಳಿಸು ಅಂದೆ. ಇವು ಉಪ್ಪಿಟ್ಟಂತ. 2 ಕಿಲೋ ತಿಂದು ಬಂದಿನಿ ನಾನು ಅಂದೆ. ಇವು ಸೈಕಲ್ ಅಂತ, ನನ್ನ ಸೈಕಲ್ ಹೊಡ್ಯಾಕ ಬರಂಗಿಲ್ಲ ಅಂದೆ. ನಿನಗೆ ಯಾರು ಅದನ್ನು ಕೊಟ್ಟಿದ್ರು ವಾಪಸ್ ಕೊಡು ಅಂತ ಕೊಟ್ಟು ಬಂದ್ಬಿಟ್ನೆ.
ಎಲ್ಲೇ ಅವಲೇ ಹಲವಾ ಅಂದನವ.
ಯಾಕ ಮತ್ತೇನಂದ?
ಲೇ ಫೋನ್ ಎತ್ತಿದ್ಕೋ ಹಲೋ ಅನ್ನೋ ರೂಢಿ ಪದ್ಧತಿ ಮಗನ ಅದು. ಹಾ, ಮತ್ತೇನಂದೆ?
ಆ ಉಪ್ಪಿಟ್ಟ
ಒಪ್ಪಿಟ್ಟಲ್ಲ ಸ್ಟುಪ್ಪಿಟ್ ಅಂತ ಬೈದಾನ ಮಗನ.
ಬೈದ ಮೊದಲ ಹೇಳ್ಬೇಕಿಲ್ಲ, ಜಾಡ್ಸ್ ಓದಿತಿದ್ದೆ ಅವಂಗ.
ಹಾ, ಯಾಕ ಲೇ ಅವ ಇರೋದು ಎಲ್ಲಿ, ನೀ ಇರೋದು ಎಲ್ಲಿ, ಹೆಂಗ್ ಓದಿತ್ತಿದ್ದಿ ಮಗನ?
ಏ ನಾ ಮಾತಾಡಿದ್ದ ಅವ್ರಿಗೆ ಮುಟ್ತೈತಿಲ್ಲ, ನಾ ಒದ್ದಿದ್ದ ಅದಂಗೆ ಮುಟ್ಟುದಿಲ್ಲ.
ಹಾ, ಫೋನಾಗ ಓದಿದ್ದಿ.
ಹಾ, ಒದೇ ಅವನ.
ಬಾಯಿ ಇಲ್ಲಿ ಓದಿ ಬಾಯಿ.
ನಿನಗೆ ಯಾಕ?
ನಾನಲ್ಲಿ ಪಿಂಡ್ರಿ ಮಗ ಮಾತಾಡ್ದವ. ಓದಿ ಬಾರ್ಲಿ. ಇಲ್ಲ ಲೇ, ನಿಂದು ತಿಂಡಿನ ಭಾಳ ಆಗೈತಿ, ಓದಿ ಬಾ ನನ್ನ.
ನೀವು ಅನ್ಬೇಕಾಗಿತ್ತೆ, ನಾ ಈ ಕಡೆಯಿಂದ ಪಂಡ್ಯ ಮಾತಾಡೋದು ಅನ್ಬೇಕು.
ನೀ ಓ ವಿರಾಟ್ ಕೊಹ್ಲಿ ಅನ್ನೋ ಇದ್ದೇನು? ಪಾಂಡ್ಯ ನಾನು ಸುಮ್ಮನೆ ಅಂದ್ರಲೇ.
ಯಾರ್ಲಿ ಅದು?
ಇದು ನಮ್ದ ಟಮ್ ಟಮ್,
ಟಮ್ ಟಮ ಗಾಡಿ ನಿಂದ ಮಾಡಲ್
ನಮ್ದ ಗಾಡಿ. ಹ್ಮ್ ಹ್ಮ್ 87 ಓಲ್ಡ್.
ಏ ಎಲ್ಲಿಗೆ ಹೋದ್, ಎಲ್ಲಿಗೆ ಹೋದ್ಯೋ?
ಓಲ್ಡ್ ಐತಳ ಅದ, ಸುಮ್ಮ ಆಟ ಅದು ತಾ ಹೇಳ್ಕೊತ ಅಡ್ಡಾಡ್ತೈತಿ. 97 97 ಅಂತೇಳಿ ಅದು ನನಗೆ ಗೊತ್ತೈತೆ ಅದು.
ATM ಇರ್ಲಿ. ಇದು ಇಂಜನ್ ಯಾವುದು?
ಯಾವ್ದು ಇದು?
ಇಂಜನ್
ಟಮ್ ಟಮ್ ಇಂಜನ್ ಐತಿ.
ಡಿಗಿ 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 ಡಿಗಿ.
ಡಿಗಿ ಡಿಗಿ.
ಹಾಂ ಹಾಂ ಇರ್ಲಿ ಬಿಡು. ಇದು ಯಾವ್ದಪ್ಪ?
ಏನು MRF
ಟೈರ್ tube
tube ಇಲ್ಲ, ಲೇಟೆಸ್ಟ್. ಹಳೆ ಮುದುಕಿಗೆ ಹೊಸ ಸಿಂಗಾರ.
ಹೌದಾನ? ಡೀಸೆಲ್ ಪೆಟ್ರೋಲ್?
ಸ್ವಂತ Gundanna oil servicing company. Diesel ಆದ್ರೂ ನಡಿತೈತಿ, ಪೆಟ್ರೋಲ್ ಆದ್ರೂ ನಡಿತೈತಿ, ಈ ಕಡೆ ಚುಮ್ನೆಣ್ಣೆ ಹೊಡೆದ್ರು ನಡಿತೈತಿ.
ಹೇ ಯಾರು ಹೇಳಿ
ನಮ್ದು ಪೈಪ್ ಅಲ್ಲನ.
ಪೈಪ್?
ನಾನು ಏನ್ ತ್ಯೋ ಮಾರಾಯ,
ನೀನು ಹೇಳ್ತೀಯಪ್ಪ.
ಏನು ಮಾರಾಯ ನೀನು ಹೆಣ್ಮಕ್ಳರ ಕಂಡಿಲ್ಲ ಏನು ಊರನ್ ಏನು ನನ್ನ ಹೆಂಡ್ತಿಗೆ ಹಿಂಗೆ ಮಾಡ್ತೀವೋ ಹೆಂಗ ನೀನು?
ಲೇ ಲೇ ಲೇ, ಅಕ್ಕಿ ನೋಡಿದ್ರೆ ಹಂಗ್ಯಾಕೆ ಮಾಡ್ತೀನಿ ವಿಚಾರ ಮಾಡ ಮಗನ.
ಯಾಕೆ ಮಾಡ್ತಿದಿ?
ಲೇ ನಾ ಬಿಟ್ಟು ಕೊಟ್ಟಿಂದ ಲೇ ನಿನಗೆ ಬಂದದ್ದದು.
ಮತ್ತೇನೋ ಗುಟ್ಟ ಇಟ್ಟನಪ್ಪ ಇವನು ನೀವು. ಇಟ್ಟು ದಿವಸ ನಮ್ಮ ಅವಂದು ಹೇಳ್ತಿದ್ದ, ಈಗ ನಿಂದು ಶುರು ಆತ್ ನೋಡು ಅವನು.
ಲೇ ಸಣ್ಣಕ್ಕಿದ್ದಾಗ ನನಗೆ ಲೈನ್ ಹಚ್ಚಿದ್ಲಕ್ಕಿ.
ನಾನು ಸಣ್ಣಕ್ಕಿದ್ದಾಗ ಇವಂಗೆಲ್ಲ ಎನಿಸ್ತಿದ್ನಿ ಅಂತ.
ನೀ ಸಣ್ಣಕ್ಕಿದ್ದಾಗ
ಇಲ್ಲ ಲೇ, ಅದು ಸಣ್ಣಕ್ಕಿದ್ದಾಗ ನನಗೆ ಲೈನ್ ಹಚ್ತಿತ್ತದು.
ಅಲ್ಲ ಹುಟ್ಟಿತ್ತ ಇಲ್ಲದವಾಗ ಮತ್ತ ಯಾರಿಗೆ ಅಪ್ಲಿಕೇಶನ್ ಹಾಕಿದ್ದಿ?
ಹೊಟ್ಟಿತ್ತು ಮಗನ. ಇವ್ರ ಅವ್ಗ.
ಇವ್ರ ಅವನ ಸಲುವಾಗಿ.
ಏ ಪಿಂಡ್ರಿ ಮಗನ, ಇವ್ರ ಆಯಿ ಸಂಬಂಧ ಅಂತ ತಿಕ್ಕೋ. ಇಲ್ಲಲೇ, ಈಕಿನ ಸಂಬಂಧ ಇವ್ರ ಅವ್ಗ ಅಪ್ಲಿಕೇಶನ್ ಹಾಕಿದ್ಯಾನ.
ಓ ಹಿಂಗ. ಹ್ಮ್
ಹೇಳ್ತೀನ್ಲೇ, ನಾನು ಮನಿ ಹಿಡ್ದು ದಾರಿ ಹಿಡ್ದು ಹೊಂಟು ಬಿಡ್ತಿದ್ನೆ.
ಹಾ
ಇದು ಅಲ್ಲಿ ಮುಂಚೆ ಬಾಕಲ್ದಾಗ ಕುಂದಿರ್ತಿದ್ಯಪ್ಪ, ರಂಗೋಲಿ ಹಾಕುವಂತ ಮುಂಚೆ ಬಾಕಲ್ದಾಗ ಅಲ್ಲೇ ಕುಂದಿರ್ತಿತ್ತ.
ಹಾ ಆ ಮುಂಚೆ ಬಾಕ್ಲ. ಹಾ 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 ಹಾ.
ನಾವು ಹೊಂಟಿದ್ನಿ ಅಂದ್ರೆ ನಾನು ನೋಡಿ ಶುರು ಮಾಡಿಬಿಡಕ್ಕೆ ಹಂಗ ಭಾರಿ ರಿಕಾರ್ಡ್ ಹಾಕಿ.
ಏನಂತ ಹೆಂಗ?
ಕಾಚಲಿ ಬಾ ಬೆಂಗಳೂರು ದೇಖನೆ, ಕಾಚಲಿ ಬಾ ಬೆಂಗಳೂರು ದೇಖನೆ, ಬೆಂಗಳೂರು ಸಾವುಕಾರ ಮಾಲೀಕ ಮೂಜೆ ಅಂದರ ಬೋಲಾಯ ದರ್ವಾಜ ಲಗಾಯ, ಅಂದರ ಮಂಚ ಕೋಕೋ ಟಿಡಿಂಗ ಮಿಡಿಂಗ ಟಿಶ, ಅಂದರ ಮಂಚ ಕೋಕೋ ಟಿಡಿಂಗ ಮಿಡಿಂಗ ಟಿಶ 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 ಟಿಶ.
ಬರೀ ಹೊಗೆ ಆಟ ಬರ್ತೈತೆ ಅದು.
ಮೊದ್ಲಿಗೆ
ಡಮ್ಮಂತ್ರು ದೇವ್ರ ನನ್ನಲ್ಲಿಂದ.
ಇಲ್ಲಲೇ, ಬಂದೂಕು ಮೊದ್ಲಿಂಗತಿ ಕೆಲಸ ಮಾಡಲ್ಲಾಗ್ಯದ ಅದು.
ಏನು
ಹಿಂಗ ಆಡ್ಕೊಂತ ನಿಂತು ಬಿಡೋಕಿ. ಅದನ್ನ ಕೇಳಿ ನನಗೆ ಸುಮ್ಮನೆ ಇರ್ಬೇಕಲ್ಲ, ನಾನು ಸುರ್ನ ಮಾಡವ.
ಏನ್ ಮಾಡ್ತಿದ್ದಿ? ಏನಂತ?
ಕಂಡಾಗ ಕಣ್ಣೊಡೆದು ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಬಿಟ್ವಾದಿ ಕತ್ತಲದಾಗ ಬಾಗ ಬರ್ತೈತಿ. ಗೆಳತಿ ಮನೆಗೆ ಬಂದು ಬೆಟ್ಟಾದಿ ನಮ್ಮನೆಯ ಹಿತ್ತಲದಾಗ.
ವಾದಿ ಗೆಳತಿ ಅಣಕ ಮಾಡಿ ವಲ್ಯನ ಬ್ಯಾಡ ಬಡತನ ನೋಡಿ ಅರಗಿಣಿ ಹಂಗ ಸಾಕತೇನ ದುಡಿದ ಚೆಂದುಳ್ಳಿ ಚಲುವಿ ನಿನ ಅಂದಳದ ಮ್ಯಾಗಿನ ಬ್ರಹ್ಮ ಕಳಿಸ್ಯಾನ ಸುರಿದ ನಂಬೇನ ನಿನ್ನ ಕೊಡಬ್ಯಾಡ ಮಣ್ಣ ಹೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ.
ಬಾ. ಇಲ್ಲ ನಿನ್ನರ ಒಮ್ಮೆ ಮುಗಿಲಿ, ನಂದರ ಒಮ್ಮೆ ಮುಗಿಲಿ.
ಕೋಲಣ್ಣ ಕೋಲೆ ಕೋಲೆ, ಕೋಲಣ್ಣ ಕೋಲೆ ಕೋಲೆ.
ತಿಳಿತಿಲ್ಲ ನೋನು ಬಂದನ ಮಗ.
ಇಷ್ಟು ಚಂದ ಹಾಡ್ತಿತ್ಲಿ, ಈಗ ಏನಾಗೈತನ ಒಟ್ಟ ನಾನು ಸೇರಲ್ಲ ಗೆಳಕಿ.
ಮಾಡ್ಸ್ಯಾರ ಯಾರು?
ಅವಿ ನಿನಗ ನನಗ ಟೀಕಳ್ಯಾಗ ಮಾಡಿಸ್ಯಾರ ನೋಡು.
ಇಲ್ಲ, ಹುಂಚಿ ಪಕ್ಕದಾಗ ಮಾಡಿಸಿರ್ಬೇಕು.
ಹೇಳಕ್ಕೀಗ ನಾನು ಲವ್ ಮಾಡು ಅಂತೇಳಿ
ಏನಂತೆ?
ಅಯ್ಯೋ ಕರ್ಮ, ಎಲ್ಲಿಗೆ ಬಂದು ಹಚ್ಚಿದೀವಿ ಪಂಡಿತ್ರ ನನ್ನ ಬಾಳೆ ನೀವು? ಎಲ್ಲೆಲ್ಲಿ ಒಯ್ದು ಎಲ್ಲೆಲ್ಲಿ ತಂದು ಹಚ್ತೀರಂತೀನಿ.
ನಾ ಬಿಟ್ಟಿನಂತ ನೀ ಬದುಕಿಲೇ, ಇಲ್ಲಾಂದ್ರೆ ಅವಾಗ ಹೊಡ್ಕೊಂಡು ನಾನು ಸಂಬಂಧ ಲೇಕಿ ನಾನು ಲವ್ ಮಾಡ್ತೀನಿ ಅಂತೇಳಿ ಬಳಿಚೂರು ವಿಷ ಎಲ್ಲ ನುಂಗಿ ಸತ್ತಿತ್ತಿದು.
ಹೌದಾ?
ಸತ್ತಿದ್ದೆ. ಮಣ್ಣಾಗಿಟ್ಟು ಬಂದಿದ್ರೆ ಮತ್ತೆ ಆಮೇಲೆ ಎದ್ದು ಬಂದೀನಿ.
ನಾ ಗೌಂಟಿ ಔಷಧಿ ಕೊಟ್ಟುಗಳು ಹುಟ್ಟ್ಯದ ಅದು ಮತ್ತೆ ಎಲ್ಲ ಕಲಾಸ ಹಾಕಿತ್ತು ಮಗನ. ಹೋಗೋಗ ನೀನ ಮಾಡ್ಕೊಂಡು ಬರ್ಕೋ ನಡಿ, ಹೇಳ್ಕೊಟ್ಟಿನಿ ನಾನು ಹೆಸರು ನಾನು ಹೆಸರು ಅವೇ ಬಹುಶಃ ಕೇಳಕ್ ಮತ್ತೆ ಬರ್ತೀಯನು?
ಅದು ಮಾಡಿದ್ರೆ ಸಿಟ್ಟ
ಇಲ್ಲ, ಊರಾನ ಮಂದಿ ಚಪ್ಪಲ್ ಮಟ್ಟ ಹೊಡೆದಿಲ್ಲಲ್ಲ ಅವಂಗ.
ಅದಕ್ಕೆ
ಅದಕ್ಕ ನಮ್ಮನಿ ಆ ಗೌಡಪ್ಪನ ಸಪೋರ್ಟ್ ಭಾಳ ಐತಿ ಇವನಿಗೆ.
ಚಲೋ.
ಒಮ್ಮೆ ಒಮ್ಮೆ ಕಡಿತಾರ, ಪಕ್ಕ ಬೀದಿ ಹೆಣನ ಹಾಕನವ.
ಅಯ್ಯಯ್ಯ, ಆಗ್ತಿರ್ಬೇಕು ಆಗ್ತಿರ್ಬೇಕು, ಅದೇನಿಲ್ಲ ನಾ ಹೇಳಿದ ಬರಬರೇ.
ಯಾವ್ದು ಹಂಗಲ್ಲವಿ ನೋಡು, ದೊಡ್ಡೋರ್ ಮನಿ ವಿಷಯ ನೀವು ಇಲ್ಲಿ ಹೇಳಂಗಿಲ್ಲ, ನೀವು ನಿಮ್ಮ ವಿಧಾನಸೌಧ ಹೇಳ್ತೀರಿ ನೀವು.
ಅದ ಒಳಗಿದ್ದು ಮತ್ತ ವಿಧಾನಸೌಧ ಎಲ್ಲೈತ ಹಿರಿಯ?
ಗೊತ್ತಿಲ್ಲ? ಒಂದ ಚರ್ಗ್ಯಾಗ ನಾಲ್ಕು ಮಂದಿ ಮನತನದ ಏನಾ ವಿಷಯ ಹೊರ ಬೀಳ್ಬೇಕು, ಅಲ್ಲೇ ಬೀಳ್ಬೇಕು ಅವು. ಇಲ್ಲ ಬಾಬಾ ಬಾಬಾ ಬಾ, ನೀ ಹೆಂಗ್ ನಂಗೆ ಹೆಂಗ್ ಗೊತ್ತಾತ್ ಗೊತ್ತನ?
ಹೆಂಗ್ ಗೊತ್ತಾತು?
ನಾನು ಸಣ್ಣವಿದ್ದಾಗ ನಮ್ಮ ಅವ್ವ ಜೊತೆ ಕರ್ಕೊಂಡು ಹೋಗಿದ್ಲ ನನಗ.
ಎದಕ್ಕ?
ಏ ಭಾರಿ ಬರ್ತಾರ ಇವ್ರು, ತೋರಿಸ್ಲಾನೆ ತಡಿ
ಹೆಂಗ ತೋರ್ಸ್ಲ? ಕಟ್ಟಿಗೆನ ಇಲ್ಲ.
ಅವಿ ಇಲ್ಲಿ ಬಿಡು ಹೋಲಿ. ಆಕ್ಷನ್.
ಹೆಂಗ?
ಇದು ಚರಿಗೆ, ಇದು ಬಡಿಗಿ.
ಹಾ, ಬಡಿಗೆ.
ಆ ಬರು ಸ್ಟೈಲ್.
ಬಿಂಗ್ರಿ, ಅದ ಬಿಂಗ್ರಿ.
ಬಂಗಾರಿ ಹೇಳ್ರಿ.
ಯಾವ ಬಂದ್ಯಾ? ಓ ತವ್ರ ಮನಿಯಿಂದ ಮನಿ ಬಂದಿ?
ಮೊನ್ನೆ ಬಂದ್ ನೋಡ,
ಅಯ್ಯ ಮನಿ ಬಂದಿನಂತ ಹೇಳ್ತಿ, ಮನಿ ಕಡೆ ಬಂದೋ ಬರ್ದನು?
ಕೆಲಸ ಭಾಳ ಇತ್ತ ಯಕ್ಕ, ಬರಕಾಗ್ಲಿಲ್ಲ.
ಅಯ್ಯ ಮನ್ಯಾಗ ಹಂಗ ಕೆಲಸ ಇರ್ತಾವು. ಹೋಲಿ ಬಿಡು. ಇದು ಆ ಸುದ್ದಿ ಗೊತ್ತೈತನ?
ಏನು ಊರಾಗೇನ್ರಿ ಸುದ್ದಿ?
ಅಕ್ಕಿ ಓಡೋಗಿ, ಅಯ್ಯೋ ಓಡೋಗಿ ಸುದ್ದಿನೇ ಗೊತ್ತಿಲ್ಲ.
ಯಾರ್ ಹೂವ ಶಿವ ಅಂತ ನಾನು ನಿನ್ನೆರ ಬಂದೆ, ನಂಗೆ ಹೆಂಗ್ ಗೊತ್ತಾಗ್ಬೇಕು ಹೇಳು?
ಅಯ್ಯ ಹೋಲಿ ಬಿಡು. ಇದಕ್ಕೆ ಬರ್ತೀಯನು?
ನಂಗೆ ಬಂದಿಲ್ವಾ?
ಅಯ್ಯ ಬಂದು ಹೊಯ್ಕನ್ನು ಬರ್ತೈತಿ,
ಹೆಂಗ ಅನ್ಬೇಕ?
ಹೊಯ್ಕ್ ಅನ್ಬೇಕು.
ಹ್ಞೂ ಬರ.
ಹೀಟ್ ಭಾಳ ಆಗೈತಿ ನಿನಗೆ. ಹೋಲಿ ಬಿಡು, ಹಂದಿ ಹೊಡ್ಯಾಕರ ಬಾ. ಆವ ಬಾ ನೋಡೊಂದಿಟ್ಟ ಆ ಕಡೆ ಈ ಕಡೆ ಯಾರ ಬರ್ತಾರೆ ನೋಡಿ ಅವ್ವ.
ಯಾಕೆ ಹೆದರ್ತೀಯ?
ಅಯ್ಯವ್ವ ಹೆದರ್ಬೇಕ ಯವ್ವ, ಮನ್ ಹಿಂಗಾತು.
ಯಾಕಂದೆ?
ಆ ಜಾಲಿಕಂಟಿ ಹಿಂದ ನಾ ಕುಂತೀನಿ ಅವ್ವ, ನನ್ನ ಹಿಂದ ಒಂದು ಗಂಡಸು ಬಂದು ಕುಂತು ಬಿಟ್ಟೈತಿ.
ಹ್ಞೂ. ಅಯ್ಯೋ ಅಂದ್ರೆ ಹೆಣ ಎತ್ತ ಅದಕ್ಕೆ ಬಂದಿತ್ತ ಹೊತ್ಕೊಂಡು ಹೋಗೋದು ಏನ್ ಮಾಡ್ದೆ ತಾಯಿ ನೀನಾರ?
ಏ ಏನು ಅಯ್ಯವ್ವ, ನಾನು ನೋಡಿದೆ, ನಾ ಎದ್ದೊಕ್ಕತ್ತೇನಂತ ನೋಡಿದ್ದೆ. ಹಾ ನನಗೂ ತಡ್ಕೊಳಕ್ ಆಡಿಲ್ಲ, ಚಟ್ ಚಡಲ್ ಅನ್ಸಿದೆ. ಅವ ಏನನ್ಬೇಕ, ಅಕ್ಕಾರ ನೋಡ್ರೆ ಹೊಡಿಬೇಕಿಲ್ರಿ ಅಕ್ಕಾರ, ಯಾ ನಮ್ನಿ ಕಟ್ಟಿತೀರಿ ಅಪ್ಪ ಯಪ್ಪ.
ಏನ
ಏ ಅವ್ವ ಹಿಂಗ ವರ್ಷಗೊಂತ ಹೋತ್ ನೋಡೋದು ಆಗ್ಬೇಕ ಅವಕ್ಕೆ. ಹಾ ಅಂದ್ರ ಹೆಣ್ಮಕ್ಳು ಹೋಗೋ ದಾರಿನ ಕಾಯ್ತಿರ್ತಾವ ಅಯ್ಯವ್ವ. ಹೋಲಿ ಬಿಡು, ಬಾ ಒಂದಿಟ್ಟು ನೋಡೋ ಕಡೆ ಈ ಕಡೆ ಯಾರೇ ಬರ್ತಾರ. ಹಾ ಬಿಡು
ನೋಡ್ಬೇಕಂತ ಮಾರ ನೋಡೋದನ್ನ.
ಅವ್ವ ಹೋಲಿ ಬಿಡ. ಇದು ಯಾವಾಗ ಬಂದೆ ಅಂದೆಲ್ಲ ಊರಿಗೆ?
ನೀನೆ.
ನಿನ್ನೆ ಬಂದ್ಯಾನ?
ಹ್ಮ್.
ಹಾ ನಿನ್ನ ಗಂಡ ಬಂದಿದ್ ನನ್ನ ಕರಿಯಾಕ?
ಮತ್ತ ಅದ ಬರ್ತತೆ, ಹಂಗ ಬರ್ತೀನಿ ಅಂತ ತಿಳ್ಕೊಂಡೇನ್ ನಾನು?
ಬರಬಾರ್ದು, ನಾವು ಬರಬಾರ್ದು.
ಹಾ, ಯಾಕೆ ಬರ್ಬೇಕ?
ಹಾ ಯಾಕೆ ಬರ್ಬೇಕು?
ನೋಡಲ್ಲ, ಬೇಕಾದ್ರೆ ಬರ್ತಾರ ಜಕ್ಕಸ್ಕ
ಹ್ಞೂ ನಾವು ಬಂದ್ಬಿಟ್ರ ಗಂಡ್ ಮಕ್ಳಿಗೆ ಸೊಕ್ಕ ಬಂದ್ಬಿಡ್ತೈತಿ, ಅದಕ್ಕೆ ನಾವು ಬರಬಾರ್ದು. ಹಾ ಹೋಲ್ ಯವ್ವ, ಏನು ಸೊಳ್ಳೆ ಯವ್ವ ಇವು ಸೊಳ್ಳೆ ಬತ್ತಿರತ್ತಾರಲ್ಲ ಇಲ್ಲಿ ನೋಡತ್ತಾಗ.
ಓಡಮ್ಮ ಹಚ್ಕೊಂಬರ.
ಹಾ ಹೋಲಿ ಬಿಡು, ಆ ಸೀರೆ ಸರಿಗಿಲ್ಲ ಹಿಂಗ ಹಿಂಗ ಹೊಡಿ ಬಾ.
ಆಗ
ಹೋಲಿ ಬಿಡವ್ವ. ಇದು ನಿನ್ನ ಗಂಡ ಎಲ್ಲಿ ಕೆಲಸ ಮಾಡ್ತಾನ?
ಅದು ಕೇ ಬೇಗ ಕೇ ಬೇಗ.
ಓ ಕರೆಂಟ್ ಆಫೀಸ್ನ್ಯಾಗ.
ಹಾ ಅಲ್ಲೇ.
ಹಾ ನನ್ನ ಗಂಡ ಹೆಲ್ತ್ ಡಿಪಾರ್ಟ್ಮೆಂಟ್ನ್ಯಾಗ ಅದಾನ.
ಮತ್ ನಿನ್ ಗಂಡ ಹಂಗಂದ್ರ?
ಈ ಗುಳಿಗೆ ಕೊಡ್ತಾರಲ್ಲ, ಹಾ ಗುಳೆ ಕೊಡ್ತಾರಲ್ಲ ಅಲ್ಲಿ.
ಓ ಗೋಳೆ ಗೋಳೆ
ಹುಷೇ ಹುಷೇ ಏನ ಅಂದೆ ಯವ್ವ, ಅವು ಕುಂದ್ರ ಪುರ್ಸೊತ್ತಿಗಿಲ್ಲ ಹಂಗ ಬಂದೇ ಬಿಡ್ತಾವ.
ಅಂದಿ.
ಮನ್ ಹಿಂಗಾತವ, ಚರಿಗೆ ಮುಂದಿಟ್ಕೊಂಡು ಕುಂತೀನಿ. ಅಲ್ಲಿಂದ ತಾಯಿ ಹಂದಿ ಮಕ್ಕಳಂದಿ ಮೊಮ್ಮಕ್ಕಳಂದಿ ಓಟು ಓಡ್ ಬಂದ್ಬಿಟ್ಟು ಚರಿಗೆ ಡಬ್ಬಾಕ್ ಹೋಗ್ಬಿಡ್ಬೇಕಾ?
ಅಯ್ಯಯ್ಯೋ ಯಕ್ಕ, ಮುಂದೆ ನಿನ್ನ ಗತಿ ಹೆಂಗ?
ಯವ್ವ ಮಗ್ಳ ಮನೆ ಕರ್ಯವ ಬಂದಿದ್ಲಂತೆ ಬಾಳೆ ಬಚ್ಚೆ, ಇಲ್ಲ ಅಂದ್ರೆ ಹಂಗ ಹೋಗ್ಬೇಕಾದೀತು.
ಅಲ್ಲವ್ವ ಒಂದ ಸರಿಗೆ ಹೆಂಗ ಬೇ?
ನಾ ಅಂದೆ, ಯವ್ವ ಒಂದು ಗ್ಲಾಸ್ ನೀರು ಕೊಡು, ಮನೆಗೆ ವಾಪಸ್ ಕೊಡ್ತೀನಿ ಅಂದೆ.
ಏನೋ ಮಾತಾಡ್ತೀವಿ ಯವ್ವ, ಒಂದ್ ಗ್ಲಾಸ್ ನೀರು.
ಸಾಕು ನಮಗ ಅದು ನಾ ತೊಗೊಂಬಂದಿನಂತ ತೋರ್ಸುದವ. ಹಾ ನೀರು ತಂದೀನಪ್ಪ, ನಮ್ಮ ಮನಸ್ಸಿಗೆ ಸಂತೋಷ ಆಗ್ಬೇಕಲ್ಲ. ಹಾ ಹೋಲ್ ಬಿಡ, ತಿನ್ನಕ್ಕೆ ಏನ್ ಮಾಡಿದಿ?
ಯಪ್ಪ, ನಾವ್ ತಿನ್ನೋದಿಲ್ಲೋ ಮಾರಾಯ, ಒಳ ಮಳ ಅನ್ನ ಅಂತ ನಾವು.
ಹಾ.
ನಾ ಬದ್ನಿಕಾಯಿ ಪಲ್ಯ ಮಾಡಿ ನೋಡು.
ಬದ್ನಿಕಾಯಿ ಪಲ್ಯ ನಾನು ಎಲ್ಲ ಮಾಡೀನಿ ಯವ್ವ. ನನ್ನ ಗಂಡ ಐತಲ್ಲ ಯವ್ವ, ಕುಡಿತೈತಿ ಬಂದ್ ಬಡಿತೈತಿ, ಕುಡಿತೈತಿ ಬಂದ್ ಬಡಿತೈತಿ ಯವ್ವ.
ಯಾಕೆ ಏನಾತು? ಏನ್ ಕರ್ಮ, ಏನ್ ಮಾಡ?
ನಂದು ಅಕೌಂಟಿಗೆ 2000 ರೂಪಾಯಿ ಓಟು ಖಾಲಿ ಮಾಡಿಬಿಟ್ಟೈತೆ ಯವ್ವ. ಯವ್ವ, ಒಟ್ಟು ಉಳಿಸುವಲ್ತು.
ಒಟ್ಟ ಉಳ್ಸವಲ್ಲ ನಾನು.
ನಾ ಬರ್ಚಾರ್ಜ್ ಕೊಡಕ್ಕಿಲ್ಲ ಅಂತ ತಡಿ ಅಂತೇಳಿ ನಂದು ಸೀರೆ ಉಟ್ಕೊಂಡು ಹೊಂಟು ಬಿಟ್ಟೈತೆ ಯವ್ವ. ಅದಕ್ಕವ್ವ ಚಿತ್ರಾನ್ನ ಮಾಡೀನಿ, ಬಂದು ಅದನ್ನ ತಿನ್ವಲ್ತಕ ಇಲ್ಲ ಅಂದ್ರ ಆ ಗಂಡ ಅನಿಸ್ಕೊಳ್ಳೋ ಪ್ರಾಣಿ ನಿಮ್ಮ ಕೈಯ ಸಿಕ್ಕ ಏನೇನು ತಿನ್ಬೇಕು ಏನೇನು ಬಿಡಬೇಕು ನೋಡು. ದೊಡ್ಡೋರ್ ಮನೆ ವಿಷಯ ಯಾವಾಗಲೂ ದೊಡ್ಡದಾಗೆ ಇರ್ತೈತಿ, ಅದನ್ನ ಕೆದಕಬಾರ್ದಲ್ಲಿ. ನಾವು ಸಣ್ಣವರು ಸಣ್ಣವರಾಗೆ ಇರ್ಬೇಕು.
ಆತ ಆತ.
ನಡಿ ಮನಿ ನಡಿ ನಾನಿ.
ನಡಿ.